ಬಂದ ನಂತರ ನಿಪಾಣಿಯಲ್ಲಿ ಇದ್ದ ಏಳು ಹೋಟೆಲ್ ಕೌಂಟ್ ಮಾಡಬಾರ್ದು ಮತ್ತು ಇದ್ದ ಇದ್ದಂತೆ ಹತ್ತೊಂಬತ್ತಾರೀಕು ಕೌಂಟ್ ಮಾಡಿದಂತೆ ರಿಸಲ್ಟ್ ಕೊಡಬೇಕಂತ ಆಜ್ಞೆ ಆದ ಕಾರಣ ಇವತ್ತು ರಿಟರ್ನಿಂಗ್ ಆಫೀಸರ್ ನಿಪಾಣಿಯ ಆದೇಶವನ್ನು ನನ್ನನ್ನು ಚುನಾಯಿತರಾಗಿ ಇವತ್ತು ಚುನಾವಣೆ ಘೋಷಿಸಿದ್ದಾರೆ ಅದೇ ರೀತಿ ನಾಲ್ಕು ಕ್ಷೇತ್ರಗಳಲ್ಲಿ ಕೂಡ ಇವತ್ತು ಚುನಾವಣೆ ನಡೆದು ರಿಸಲ್ಟ್ ಅಡ್ಡಿ ಘೋಷಣೆ ಬಾಕಿ ಈ ಎಲ್ಲ ನಾಲ್ಕು ಕ್ಷೇತ್ರಗಳಿಗೂ ಕೂಡ ಈಗಾಗಲೇ ಗೆದ್ದ ಅಭ್ಯರ್ಥಿಗಳ ಹೆಸರುಗಳನ್ನು ಘೋಷಣೆ ಮಾಡಿದ್ದಾರೆ ಇನ್ನೂ ಒಂದು ಹದಿನೈದು ದಿವಸದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಘೋಷಣೆ ಆಗ್ತದೆ ಆ ತಾರೀಕನ್ನು ನಾವು ಎಲ್ಲರೂ ಕಾಯ್ದು ನೋಡೋಣ ಎಲ್ಲರೂ ಆಕಾಂಕ್ಷೆ ಇರ್ತಾರೆ ಎಲ್ಲರಿಗೆ ಆಸೆ ಇರ್ತದೆ ಆದ್ರೆ ಎಲ್ಲರೂ ಸೇರಿ ನಾವು ಒಂದು ನಿರ್ಣಯ ತಗೋತೀವಿ ನಾವು ಇರ್ಬೋದು ಬಲ್ಚನ್ ಜಾರಕಿಹೊಳಿ ಅವರು ಮತ್ತು ಸತೀಶ್ ಜಾರಕಿಹೊಳಿ ಅವರು ನಾವು ಸೇರಿ ಅದನ್ನು ಒಂಬತ್ತಿಂದ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತೀವಿ ಅಲ್ಲ ಆಕಾಂಕ್ಷಿ ಇದ್ರು ಎಲ್ಲರೂ ಇರ್ತಾರೆ ಎಲ್ಲರಿಗೆ ಆಸೆ ಇರ್ತದೆ ಎಲ್ಲರಿಗೂ ಇರ್ತದೆ ಯಾರಾದರೂ ಕೂಡ ನಾವ್ ಎಲ್ಲರೂ ಆಗಿದೀವಿ ನಾವು ಸಂತೋಷ ಪಡ್ತೇವೆ ಸರ್ ಒಂದು ರಾಜ್ಯದ ಬೆಳಗಾವಿ ರಾಜಕಾರಣದಲ್ಲಿ ಒಂದು ಸುದ್ದಿ ಇದೆ ತಾವೆಲ್ಲ ಏನು ಲಿಂಗಾಯತ ಟೀಮ್ ಇದೆ ಅವರೆಲ್ಲ ಸೇರ್ಕೊಂಡು ಕಟ್ಟಿ ಸೌದಿ ಬನಕ್ಕೆ ಹೋಗ್ತಾರೆ ಮನೆ ಕ್ಷಣಕ್ಕೆ ಏನಂತಂದ್ರೆ ಜಾತಿ ಅವರು ಏನ್ ಬಣ ಕೇಳ್ರಿ ಆಮೇಲೆ ಆ ರೀತಿ ಚರ್ಚೆ ಸಾಕಷ್ಟು ಇರ್ತಾವ್ ಚರ್ಚೆಗೆ ಸಾಕಷ್ಟು ಇರ್ತಾವ್ ಚರ್ಚೆ ಪ್ರಕಾರ ಆಗ್ತದ ಅಂತಲ್ಲ ಯಾರಿಗೆ ತಮ್ಗೆ ಓಹಿ ಹಂಗೆ ಚರ್ಚೆ ಮಾಡ್ತಿರ್ತಾರೋ ಆದ್ರೆ ಇವತ್ತೇನು ನಾವು ಎಲ್ಲರೂ ಕೂಡ ಒಂದು ಬಣ ಕಟ್ಕೊಂಡಿ ಆ ಪ್ರಕಾರ ನಾವು ನಡೀತೀವಿ ಆ ಪ್ರಕಾರ ನಾವು ಮುಂದೆ ಅಪ್ರೋಚ್ ಅಂತೂ ಮಾಡಿಲ್ಲ ಅಪ್ರೋಚ್ ಮಾಡಿದ್ರೆ ಕೂಡ ಅವ್ರಿಗೆ ಸಿಗೋದು ಮಾತ್ರ ನಿರಾಶೆ ಅಂತ ಅವರು ಹೇಳಿದ್ರಿ ಸರ್ ಅಪ್ರೋಚ್ ಮಾಡ್ತಿದ್ದಾರೆ ನಮ್ಗಂತೂ ಅಪ್ರೋಚ್ ಆಗಿ ಯಾರಿಗೆ ಅಪ್ರೋಚ್ ಇದ